ವೀಕ್ಷಕರೇ, ಇವತ್ತು ನಾವು ನಿಮಗೆ ಒಬ್ಬರು ಅತ್ಯಂತ ವಿಶಿಷ್ಟವಾದಂಥ ವ್ಯಕ್ತಿಯನ್ನು ಪರಿಚಯಿಸಿಕೊಡ್ತಾ ಇದ್ದೀವಿ. ಶ್ರೀಯುತ M R Lakshminarayana Amachi ಇವರು ಸಾಗರ ಸೊರಬ ಪ್ರಾಂತ್ಯದ ಅತ್ಯಂತ ಹಿರಿಯ ತಾಳಮದ್ದಲೆ ಅರ್ಥಧಾರಿಗಳು, ಗಮಕ ವ್ಯಾಖ್ಯಾನಕಾರರು ಹಾಗೂ ಪೊಳಲಿ ಶಂಕರನಾರಾಯಣ ಶಾಸ್ತ್ರಿ ಪ್ರಶಸ್ತಿ, ಸೀತಾನದಿ ಗಣಪಯ್ಯ ಶೆಟ್ಟಿ ಪ್ರಶಸ್ತಿ, ಮಟ್ಟಿ ಮುರಳೀಧರರಾವ್ ಪ್ರಶಸ್ತಿ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿಗಳಿಂದ ಪುರಸ್ಕೃತರಾದವರು. ಬಹಳ ಮುಖ್ಯವಾಗಿ ತಾಳಮದ್ದಳೆ ಕ್ಷೇತ್ರದ ಸುವರ್ಣ ಯುಗವೆಂದೇ ಪ್ರಸಿದ್ಧವಾದಂತಹ ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತರ ದಶಕದ ಶೇಣಿ ಸಾಮಗ ತೆಕ್ಕಟ್ಟೆ ಆನಂದ ಮಾಸ್ತರ್ ಈ ತಲೆಮಾರಿನ ಪ್ರಮುಖ ಕೊಂಡಿಯಾಗಿ ಇರುವವರು. ಬನ್ನಿ, ಅವರನ್ನು ಪರಿಚಯಿಸಿಕೊಳ್ಳೋಣ. M R Lakshminarayana ಅವರೇ, ನಮಸ್ಕಾರ.
ಹಾಂ, ಓ ಬಿ ಟಿ ಅರುಣ, ನಿಮಗೂ ನಮಸ್ಕಾರ.
ಇವತ್ತು ನಮ್ಮ ವೀಕ್ಷಕರಿಗಾಗಿ ನಿಮ್ಮ ಸಂದರ್ಶನವನ್ನ ಬಯಸಿ ಬಂದಿದ್ದೇನೆ.
ಹಾಂ ಹಾಂ ಹಾಂ,
ಗೊತ್ತಿದೆ ನನಗೆ, ನನ್ನ ಮುಂದೆ ಒಂದು ದೊಡ್ಡ ಸವಾಲಿದೆ.
ಏನು?
ಯಾಕೆಂದ್ರೆ ಸುಮಾರು ತೊಂಬತ್ತೆರಡು ವಯಸ್ಸಿನ ನಿಮ್ಮ ಈ ವಿಶಾಲವಾದಂಥ ಅನುಭವದಲ್ಲಿ
ಹಾಂ ಹ್ಞೂ
ನಾವು ನಮ್ಮ ವೀಕ್ಷಕರಿಗಾಗಿ ಒಂದು ಗಂಟೆಯ ಅವಧಿಯಲ್ಲಿ ಸಂಗ್ರಹಿಸಿಕೊಡಬಹುದಾದದ್ದು ಬಹಳ ಶ್ರಮದಾಯಕವಾದ ಕೆಲಸ.
ಹಾಂ ಹಾಂ ಹಾಂ,
ಒಂದು ಬೃಹದಾಕಾರದ ವಸ್ತುವನ್ನ ಒಂದು ಚಿಕ್ಕ ಕನ್ನಡಿಯಲ್ಲಿ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನನ್ನ ಕೆಲವು ಪ್ರಶ್ನೆಗಳಿಗೆ ನಿಮ್ಮಿಂದ ಉತ್ತರವನ್ನು ಬಯಸ್ತೀನಿ.
ಖಂಡಿತ ನಿಮಗೂ ನನ್ನ ನಮಸ್ಕಾರ. ನೀವು ಹೇಳಿದಂಥ ಅಷ್ಟು ಬೃಹದಾಕಾರದ ವ್ಯಕ್ತಿ ಏನಲ್ಲ ನಾನು, ನಾನು ಕೂಡ ಸಾಮಾನ್ಯ ವ್ಯಕ್ತಿ. ನಿಮ್ಮೆಲ್ಲರ ಸಹಕಾರ, ಸಹಾಯ, ಸುತ್ತಮುತ್ತಲಿನವರ ಒಂದು ರೀತಿಯಾದ ಪ್ರೋತ್ಸಾಹ, ಅವರ ಒಂದು ರೀತಿಯಾದ ಹಾರೈಕೆಯಿಂದ ನಾನು yakshagana ಕ್ಷೇತ್ರದಲ್ಲಿ ಏನೋ ತಕ್ಕ ಮಟ್ಟಿಗೆ ಅರ್ಥ ಹೇಳುವವನಾಗಿದ್ದೇನೆ. ನೀವು ನನ್ನ ಸಂದರ್ಶನಕ್ಕೆ ಬಂದಿದ್ದು ಅನ್ನುವಂಥದ್ದು ನನಗೊಂಥರ ವಿಶೇಷವಾದಂಥ ಋಣಭಾರವನ್ನು ನನ್ನ ಮೇಲೆ ಹೊರಿಸಿದ್ರಿ ಅಂತ ಅನಿಸ್ತಾ ಇದೆ. ಆದರೂ ನಿಮ್ಮ ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನಿಗಳಿಗೆ ನಾನು ಯಾವ ರೀತಿಯಿಂದಲೂ ಕೂಡ ವ್ಯತ್ಯಯ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನೀವು ಕೇಳುವ ಪ್ರಶ್ನೆಗಳಿಗೆ ಸಾಧ್ಯವಾದಷ್ಟು ನನಗೆ ತಿಳಿದ ಮಟ್ಟಿಗೆ ಉತ್ತರ ಕೊಡ್ತೇನೆ. ಸರ್, ಹೇಳ್ಬಹುದು, ತಾವು ಕೇಳ್ಬಹುದು, ಏನು ಅಡ್ಡಿ ಇಲ್ಲ.
ಸಂತೋಷ.
ಹ್ಞೂ ಹಾಂ ಹೇಳಿ.
M R Lakshminarayana ಅವರೇ, ತಾವು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿಯಲ್ಲಿ ಜನಿಸಿದವರು.
ಹೌದು, ಹಾಂ ಹೌದು.
ಆಗಿನ ಕಾಲದ ತಮ್ಮ ಶೈಕ್ಷಣಿಕ ವಿದ್ಯಾಭ್ಯಾಸ ಹೇಗಿತ್ತು?
ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಹುಟ್ಟಿ ನನಗೆ ಐದಾರು ವರ್ಷ ಆದ ಕೂಡಲೇ ನನ್ನನ್ನು ಶಾಲೆಗೆ ಸೇರಿಸ್ಬೇಕು ಅಂತ ನಮ್ಮ ತಂದೆ, ನಮ್ಮ ಅಜ್ಜ ಎಲ್ಲ ಪ್ರಯತ್ನ ಪಟ್ಟರು.
ಹಾಂ
ಆದರೆ ನಮ್ಮ ಮುಂಡಿಗೇಶ್ವರ ಅನ್ನುವ ಕುಗ್ರಾಮದಲ್ಲಿ ಶಾಲೆಯೇ ಇರಲಿಲ್ಲ, ಪ್ರಾಥಮಿಕ ಶಾಲೆಯೇ ಇರಲಿಲ್ಲ. ಆ ಶಾಲೆ ಇರದಿದ್ದ ಸಂಬಂಧ ಸಂದರ್ಭದಲ್ಲಿ ನಮ್ಮ ಅಜ್ಜ ಗ್ರ್ಯಾಂಟ್ ಸ್ಕೂಲ್ ಅಂಥೇಳಿ ಒಂದು ಕೊಡ್ತಾಯಿದ್ರು. ತಿಂಗಳಿಗೆ ಒಂದು ಎಂಟು ರೂಪಾಯಿ ಸಂಬಳ.
ಅದು ಸರ್ಕಾರ ಕೊಡ್ತಾ ಇತ್ತು. ಅವರು ಅಲ್ಲಿ ಊರಿನ ಹುಡುಗರನ್ನೆಲ್ಲ ಸೇರಿಸ್ಕೊಂಡು ಒಂದು ರೀತಿಯಾದ ಶಾಲೆ, ಪ್ರಾಥಮಿಕ ಶಾಲೆ ಪಾಠಗಳನ್ನೆಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಅಜ್ಜನಿಗೆ ಮಾಸ್ತರ್ ಮನೆ ಮಾಸ್ತರ್ ಮನೆ ಅಂತ ನಮ್ಮ ಅಜ್ಜನ ಮನೆಗೆ ನಮ್ಮ ಮನೆಗೆ ಆ ಹೆಸರು ಬಂದಿತ್ತು.
ಹಾ
ಆ ರೀತಿಯಾಗಿ ಅಷ್ಟ್ರ ಮೇಲೆ ನನಗೆ ಆರು ಆಯಿತು, ಏಳು ಆಯಿತು, ಎಂಟು ವರ್ಷ ಆಗೋಯ್ತು.
ಹಾ
ಎಂಟು ವರ್ಷ ಆದಮೇಲೆ ಇನ್ನೂ ಮಗನನ್ನು ಶಾಲೆ ಸೇರಿಸ್ತಿದ್ರೆ ಹುಡುಗಾಟಿ ಆಗ್ತದೆ ಅಂತ ನಮ್ಮ ಸೋದರತ್ತೆ ಮನೆ ಒಂದು ಕೆಳದಿ ಒಳಗಿತ್ತು.
ಹ್ಮ್
ಆ ಕೆಳದಿಯಲ್ಲಿ ನಮ್ಮ ಸೋದರತ್ತೆ ಮನೆಯಲ್ಲಿ ನನ್ನನ್ನು ಬಿಟ್ಟು ಅಲ್ಲಿ ಪ್ರಾಥಮಿಕ ಶಾಲೆ ಸೇರಿಸಿದರು. ನಾನು ಎಂಟನೇ ವರ್ಷದಲ್ಲಿ kannada ಮೊದಲನೇ ಎತ್ತಿ ಪ್ರಾಥಮಿಕ ಶಾಲೆಗೆ ನಾನು ಸೇರಿದ್ದು.
ಹ್ಮ್ ಹಾ
ಅಲ್ಲಿಂದ ವಿದ್ಯಾಭ್ಯಾಸ ಒಂದನೇ ತರಗತಿ ಆಯಿತು. ಎರಡನೇ ತರಗತಿ ಒಂದು ಅರ್ಧ ಆಗೋ ಹೊತ್ತಿಗೆ ನಮ್ಮ ಮುಂಡಿಗೆ ಸರ್ಕೊಂದು ಶಾಲೆ ಬಂತು, ಪ್ರಾಥಮಿಕ ಶಾಲೆ.
ಹ್ಮ್
ಅಲ್ಲಿಂದ ಅಲ್ಲಿ ಅಲ್ಲಿಂದ ಬಿಡುಗಡೆ ಚಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಹೇಳ್ತಾರಲ್ಲ, ಅದನ್ನು ತಗೊಂಡು ನಾನು ಮುಂಡಿಗೆ ಸರ್ ಶಾಲೆ ಸೇರಿದೆ. ಮುಂಡಿಗೆ ಸರ್ದಲ್ಲಿ ನಾಲ್ಕನೇ ಕ್ಲಾಸ್ವರೆಗೆ ಇತ್ತು ಪ್ರೈಮರಿ ಶಾಲೆ. ನಾಲ್ಕನೇ ಕ್ಲಾಸ್ ಮುಗಿದ ಮೇಲೆ ನನ್ನನ್ನು ತಾಳಗುಪ್ಪದಲ್ಲಿ ಬಿಟ್ಟರು ಮಿಡ್ಲ್ ಸ್ಕೂಲ್ನ ವಿದ್ಯಾಭ್ಯಾಸಕ್ಕೋಸ್ಕರ.
ಆಗಿನ ಸ್ವಾತಂತ್ರ್ಯ ಪೂರ್ವ ಕಾಲ.
ಹಾಂ, ಸ್ವಾತಂತ್ರ್ಯ ಪೂರ್ವ ಕಾಲವೇ. ಯಾಕೆಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಅನ್ನೋದು ನಾನು ತಾಳಗುಪ್ಪದಲ್ಲಿ ಇಂಗ್ಲೀಷ್ ಲೋಯರ್ ಸೆಕೆಂಡ್ರಿ ಪ್ರೈವೇಟಾಗಿ ಕಟ್ಟಿದಾಗ ನಲವತ್ತೇಳನೇ ಇಸ್ವಿ, ಆವಾಗ ಸ್ವಾತಂತ್ರ್ಯ ಬಂತು.
ಹಾ ಹ್ಮ್
ಅಲ್ಲಿ ತಾಳಗುಪ್ಪದಲ್ಲಿ ಬಿಡೋದಕ್ಕೆ ಕಾರಣ ಏನು ಅಂದರೆ, ಕೆ ರಂಗನಾಥರಾವ್ ಅಂಥೇಳಿ ಒಬ್ಬರು ಉಪಾಧ್ಯಾಯರಿದ್ರಲ್ಲಿ.
ಹ್ಮ್ ಹ್ಮ್
ಅಲ್ಲಿ ನ್ಯೂ ಟೈಪ್ ಮಿಡ್ಲ್ ಸ್ಕೂಲ್ ಅಂತ ಹೆಸರು.
ಹ್ಮ್ ಹ್ಮ್
ಅದು ಪ್ರೈಮರಿ ಶಾ ನಾಲ್ಕು ತರಗತಿಯೂ ಇತ್ತು, ಮಿಡ್ಲು ಮಾಧ್ಯಮಿಕ ಶಾಲೆ ನಾಲ್ಕು ತರಗತಿಯೂ ಇತ್ತು. ಅದು ನ್ಯೂ ಟೈಪ್ ಮಿಡ್ಲ್ ಸ್ಕೂಲ್ ಅಂತ. ಅದಕ್ಕೆ ನನ್ನನ್ನು ಸೇರಿಸಿದರು ಮೊದಲನೇ ವರ್ಷ. ಆ ರಂಗನಾಥರಾಯರು ಅನ್ನೋರು ಭಾಳ ಉತ್ತಮವಾದಂಥ ವ್ಯಕ್ತಿತ್ವವುಳ್ಳವರು, ಭಾಳ ದೊಡ್ಡ ಹೆಸರು ಗಳಿಸಿದವರು ಸಮಾಜದಲ್ಲಿ ಮತ್ತು ಆ ಪ್ರಾಂತದಲ್ಲೇ ಕೂಡ ಅವರಿಗೆ ಒಳ್ಳೆ ತುಂಬ ಗೌರವ ಇತ್ತು. ಮತ್ತು ನಮ್ಮ ತಂದೆಯವರಿಗೆ ಅವರು ಆತ್ಮೀಯ ಸ್ನೇಹಿತರಾಗಿದ್ದರು.
ಸರಿ.
ಇಂಥ ಒಬ್ಬ ಉಪಾಧ್ಯಾಯರು, ಇಂಥ ಗುರುಗಳ ಬಳಿಯಲ್ಲಿ ಇವರು ವಿದ್ಯಾಭ್ಯಾಸ ಮಾಡಿದರೆ ಇವರ ಜೀವನಕ್ಕೆ ಪ್ರೋತ್ಸಾಹ ಸಿಗ್ತದೆ, ಒಳ್ಳೆ ಅನುಕೂಲ ಆಗ್ತದೆ, ಹೆಚ್ಚು ಏಳಿಗೆ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಸಾಗರ, ಭೀಮನಕೋಣೆ ಇಲ್ಲೆಲ್ಲ ಮಾಧ್ಯಮಿಕ ಶಾಲೆ ಇದ್ದರೂ ಕೂಡ ನೇರವಾಗಿ ನಾನು ತಾಳಗುಪ್ಪದಲ್ಲಿ ತಗೊಂಡೋಗ್ಬಿಟ್ರು.
ಹ್ಮ್
ತಾಳಗುಪ್ಪದಲ್ಲಿ ಮೊದಲನೇ ವರ್ಷ ಮಾಧ್ಯಮಿಕ ಶಾಲೆಯ ಮೊದಲನೇ ವರ್ಷದಲ್ಲಿ ನಾವು ಓದ್ತಾ ಇರಬೇಕಾದ್ರೆ ಸುಮಾರು ನವಂಬರ್ ಡಿಸೆಂಬರ್ನಲ್ಲಿ ತಾಳಗುಪ್ಪ ಪ್ಲೇಗ್ ಬಂದ್ಬಿಡ್ತು.
ಹ್ಮ್
ಆ ಪ್ಲೇಗ್ ಬಂದ ಕೂಡಲೇ ಎಲ್ಲ ಮಕ್ಕಳನ್ನು ಕೂಡ ನಿಮ್ಮ ನಿಮ್ಮ ಊರಿಗೆ ಕರ್ಕೊಂಡು ಹೋಗಿ ಅಂತ ಎಲ್ಲ ಶಾಲೆಯವರು ಹೇಳಿದರು. ನಮ್ಮನ್ನು ಕರೆದುಕೊಂಡು ಬಂದ್ಬಿಟ್ರು. ಅಲ್ಲಿಂದ ನಮಗೆ ಆ ಶಾಲೆಯ ಸಂಪರ್ಕವೇ ಇಲ್ಲ. ಮರು ವರ್ಷ ನಾವು ಸಾಮಾನ್ಯವಾಗಿ ಮಾರ್ಚಿ ತಿಂಗಳು, ಏಪ್ರಿಲ್ ತಿಂಗಳಲ್ಲಿ ಶಾಲೆ ಪ್ರಾರಂಭ ಆದ ಕೂಡಲೇ ನಾವು ಹೋಗ್ತೇವೆ. ಈ ರಂಗನಾಥರಾಯರು ಏನು ಮಾಡಿದ್ದಾರೆ ಅಂದರೆ ನಮ್ಮನ್ನು ಡಿಸೆಂಬರ್ ತಿಂಗಳಲ್ಲೇ ಶಾಲೆಯಿಂದ ವಜಾ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಕಾರಣ ಏನಂದರೆ, ನೀವೆಲ್ಲ ಭಾಳ ಬ್ರಿಲಿಯಂಟ್ ಸ್ಟೂಡೆಂಟ್ಸು, ನೀವು ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು ಅಂತ ಹಿಂಗೆ ಓದೋದು ಬೇಕಾಗೋದಿಲ್ಲ.
ಹಾ ಹಾ ಹಾ
ನೀವು ಈ ವರ್ಷ ಪ್ರೈವೇಟಾಗಿ ಅಂದರೆ ಖಾಸಗಿಯಾಗಿ kannada ಲೋಯರ್ ಸೆಕೆಂಡ್ರಿ ಕಟ್ಟಿಬಿಡಿ ಅಂತ ನಾನು ನನ್ನ ಸಹಪಾಠಿಗಳು ಒಂದು ಎರಡು ಮೂರು ಜನ ಈ ಕಡೆ ಕೆಳದಿ ಸೀಮೆಯಿಂದಲೇ ಹೋದವರಿದ್ದರು, ಅವ್ರಿಗೆ ಹೇಳಿದರು. ನಮ್ಮ ತಂದೆ ತಾಯಿ ಎಲ್ಲರಿಗೂ ಭಾಳ ಖುಷಿಯಾಯಿತು. ಓ, ಒಂದು ವರ್ಷವೇ ಉಳಿತದಲ್ಲ ನಮ್ಮ ಮಗನಿಗೆ, ಮೊದಲೇ ಎರಡು ಮೂರು ವರ್ಷ ವೇಸ್ಟ್ ಆಗೋಗಿದೆ, ಎಂಟನೇ ವರ್ಷಕ್ಕೆ ನಾನು ಸೇರಿಸಿದ್ದು. ಹಾಗಾಗಿ ಆ ವರ್ಷ kannada ಲೋಯರ್ ಸೆಕೆಂಡ್ರಿ ಪ್ರೈವೇಟಾಗಿ ಕಟ್ಟಿದೆ. ಪ್ರೈವೇಟಾಗಿ ಕಟ್ಟಿದ್ರೆ ನನಗೆ ಪ್ರೈವೇಟಾಗಿರ್ತಕ್ಕಂಥ ಯಾವ ಪಾಠ ಪ್ರವಚನವೂ ಆಗ್ತಿರ್ಲಿಲ್ಲ.
ಹಾಂ
ಅಲ್ಲಿ ನನ್ನನ್ನು ಶಾಲೆಗೆ ಬರ್ಲಿಕ್ಕೆ ಹೇಳ್ತಿದ್ರು. ಶಾಲೆಯಲ್ಲಿ ಏನು ಲೋಯರ್ ಸೆಕೆಂಡ್ರಿ ತರಗತಿ ಇದೆ, ಆ ತರಗತಿಯಲ್ಲೇ ನನ್ನ ಕೂರಿಸಿ ಇಂಗ್ಲೀಷ್ ಒಂದು ಬಿಟ್ಟು ಬಾಕಿ ಉಳಿದ kannada ವಿಷಯಗಳು ಆ ಸಬ್ಜೆಕ್ಟ್ಗಳನ್ನೆಲ್ಲ ನಾನು ಬೋಧನೆ ಮಾಡ್ತಿದ್ರು. ನಾನು ಆ ವರ್ಷ kannada ಲೋಯರ್ ಸೆಕೆಂಡ್ರಿ ಕಟ್ಟಿದೆ. Kannada ಲೋಯರ್ ಸೆಕೆಂಡ್ರಿ ಫಸ್ಟ್ ಕ್ಲಾಸ್ದಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾದೆ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷ ಹೋದಾಗ ಈ ಸಲ ಈ ವರ್ಷ ನೀನು ಇಂಗ್ಲೀಷ್ ಲೋಯರ್ ಸೆಕೆಂಡ್ರಿ ಕಟ್ಟಬೇಕು ಅಂದರೆ kannada ಇಂಗ್ಲೀಷ್ ಪ್ರತ್ಯೇಕ ಮಾ ಇತ್ತು ಆವಾಗ.
ಸರಿ.
ಆ ಇಂಗ್ಲೀಷ್ ಲೋಯರ್ ಸೆಕೆಂಡ್ರಿ ಆ ವರ್ಷ ಕಟ್ಟಿ ಅದರಲ್ಲೂ ಕೂಡ ಪ್ರಥಮ ದರ್ಜೆಯಲ್ಲಿ ನಾನು ಉತ್ತೀರ್ಣನಾದೆ. ಹಾಗಾಗಿ ನನಗೆ ನಾಲ್ಕು ವರ್ಷದ ಮಾಧ್ಯಮಿಕ ಶಾಲೆಯ ತರಗತಿಗಳನ್ನು ಮೂರೇ ವರ್ಷಕ್ಕೆ ಇಳಿಸಿ ನನ್ನನ್ನು ಅಲ್ಲಿಂದ ಬೀಳ್ಕೊಟ್ರು.
ಆಮೇಲೆ
ಆಮೇಲೆ ಸಾಗರದಲ್ಲಿ ನನ್ನನ್ನು ಮುನ್ಸಿಪಲ್ ಹೈಸ್ಕೂಲ್ ಅಂತ ಇತ್ತು ಆವಾಗ, ಸರ್ಕಾರಿ ಶಾಲೆ ಮುನ್ಸಿಪಲ್ ಹೈಸ್ಕೂಲ್.
ಸರಿ. ಹೌದು ಹೌದು.
ಆ ಮುನ್ಸಿಪಲ್ ಹೈಸ್ಕೂಲ್ ಮೊದಲನೇ ವರ್ಷಕ್ಕೆ ಸೇರಿಸಿದರು. ಆಗ ಸಾಗರದಲ್ಲಿ ನಮ್ಮ ಸಂಬಂಧಿಕರು, ನಮ್ಮ ಹಿರಿಯ ಅಕ್ಕನ ಗಂಡ ಚಕ್ರಪಾಣಿ ರಾಯರು ಅಂತಿದ್ದರು ಹುಲಿಮನೆ.
ಹ್ಮ್
ಆ ಚಕ್ರಪಾಣಿ ರಾಯರು ಇಲ್ಲ ನಮ್ಮ ಮನೆ ಒಳಗೆ ಇರಲಿ, ಹುಡುಗನ್ನ ಹೋಟ್ಲೋ ಗೀಟ್ಲೋ ಮತ್ತೊಂದು ಮುಗಿದೊಂದು ಇಲ್ಲೆಲ್ಲ ರೂಮ್ ಮಾಡಿ ಇಡೋದು ಬೇಡ ಅಂತಂದರು. ಹಾಗಾಗಿ ನಮ್ಮ ಹಿರಿಯ ಅಕ್ಕ ಅವರು ಮೀನಾಕ್ಷಮ್ಮ ಮತ್ತು ಚಕ್ರಪಾಣಿ ರಾಯರು ಕರೂರು ಸೀಮೆಯ ಹೊಸಮನೆಯಲ್ಲಿ ಇದ್ದವರು. ಅದು ಲಿಂಗನಮಕ್ಕಿಗಿಂತಲೂ ಮೊದಲು ಮಡೆನೂರು ಡ್ಯಾಮು ಅಂತ ಒಂದಾಯಿತು, ಹಿರೇಭಾಸ್ಕರ.
ಹಿರೇಭಾಸ್ಕರ.
ಹಿರೇಭಾಸ್ಕರ ಕಟ್ಟಾದಾಗಲೇ ಅವರಿಗೆ ಅಲ್ಲಿ ಜಮೀನು ಮುಳುಗಡೆಯಾಗಿ ಅವರು ಸಾಗರಕ್ಕೆ ಬಂದರು. ಅವರು ಮೂಲತಃ ಸಾಗರ ಸಮೀಪದ ಹುಲಿಮನೆಯವರೇ ಆಗಿದ್ದರು. ಇಲ್ಲಿಂದ ಅಲ್ಲಿಗೆ ಹೋಗಿದ್ರು. ಇಲ್ಲಿ ಬಂದು ತಮ್ಮ ಕೋ ಇರ್ತಕ್ಕಂಥ ಜಮೀನುಗಳೆಲ್ಲ ರೈತರು ಮತ್ತೊಂದು ಮತ್ತೊಂದು ಅಂತ ಇವರಿಗೆಲ್ಲ ಗೇಣಿ ಕೊಟ್ಟಿದ್ದು ಆವಾಗಿತ್ತಲ್ಲ. ಆವಾಗ ಈ ಗೇಣಿ ಕಾನೂನು ಮತ್ತೊಂದು ಏನೂ ಇರಲಿಲ್ಲ. ಆ ಪುಣ್ಯಾತ್ಮರೆಲ್ಲರೂ ಕೂಡ ತಮಗೊಹಿಸಿದ ಜಮೀನೆಲ್ಲ ನಮ್ಮ ಭಾವನೆಗೆ ಚಕ್ರಪಾಣಿ ರಾಯಿಗೆ ಬಿಟ್ಟುಕೊಟ್ರು. ಅದನ್ನೆಲ್ಲ ತಗೊಂಡು ಸಾಗರದಲ್ಲೇ ಸ್ವಲ್ಪ ಕಾಲ ಇದ್ದು ಹುಲಿ ಮನೆಯಲ್ಲಿ ಒಂದು ಮನೆ ಕಟ್ಟಿಸಿ ಅಲ್ಲಿಗೆ ಹೋಗುವವರೆಗೂ ಕೂಡ ನಾನು ಸಾಗರದಲ್ಲಿ ಅವ್ರ ಮನೆಯಲ್ಲೇ ಊಟ ತಿಂಡಿ ವಸತಿ ಎಲ್ಲ ಮಾಡಿಕೊಂಡು ಹೈಸ್ಕೂಲು ಮೂರು ಮೂರು ಕ್ಲಾಸಲ್ಲಿ ಎಸ್ ಎಲ್ ಸಿಯನ್ನು ಮುಗಿಸಿದೆ. ಎಸ್ ಎಲ್ ಸಿಯಲ್ಲೂ ನನಗೆ ಫಸ್ಟ್ ಕ್ಲಾಸ್ ಅಂದರೆ ಪ್ರಥಮ ದರ್ಜೆಯಲ್ಲೇ ಉತ್ತೀರ್ಣನಾದೆ. ಆಮೇಲೆ ನನ್ನನ್ನು ಶಿವಮೊಗ್ಗಕ್ಕೆ ತೆಗೆದುಕೊಂಡು ಕರ್ಕೊಂಡು ಹೋಗಿ ಇಂಟರ್ಮೀಡಿಯೇಟ್ ಕಾಲೇಜ್ ಇತ್ತಲ್ಲಿ. ಅಲ್ಲಿ ಡಿಗ್ರಿ ಕಾಲೇಜ್ ಆವಾಗ ಇರಲಿಲ್ಲ. ಕೇವಲ ಎರಡು ವರ್ಷ ಜೂನಿಯರ್ ಇಂಟರ್ಮೀಡಿಯೇಟ್, ಸೀನಿಯರ್ ಇಂಟರ್ಮೀಡಿಯೇಟ್ ಅಂತ ಎರಡು ತರಗತಿ ಇತ್ತಲ್ಲಿ. ಆ ಅಲ್ಲಿ ಬ್ರಾಹ್ಮಣರ ಹಾಸ್ಟೆಲ್ ಈಗಲೂ ಇದೆ, ಭಾಳ ಚೆನ್ನಾಗಿ ನಡೀತಾ ಇದೆ. ಆ ಹಾಸ್ಟೆಲಲ್ಲಿ ನನ್ನನ್ನು ಬಿಟ್ಟು ಕಾಲೇಜಿಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿಂದ ಸುಮಾರು ನದಿ, ತುಂಗಾ ನದಿ ದಾಟಿ ಹೋಗಬೇಕಾಗಿತ್ತು, ಸಹ್ಯಾದ್ರಿ ಕಾಲೇಜ್ ಅಂತ ಇದೆಯಲ್ಲ ಅಲ್ಲಿಗೆ. ಈ ಬ್ರಾಹ್ಮಣರ ಹಾಸ್ಟೆಲ್ಲು ಅನ್ನೋದು ಆ ತುಂಗಾ ನದಿ ಈ ಕಡೆ ಸ್ವಲ್ಪ ದೂರದಲ್ಲಿ ಇದೆ, ಈಗಲೂ ಇದೆ ಅದು. ಅಲ್ಲಿಂದ ಓಡಾಡ್ತಿದ್ದೆ. ಅಲ್ಲಿ ಹೋದ್ಮೇಲೆ ನನ್ನ ಬದಲಾವಣೆ ಏನಾಯಿತು ಅಂದರೆ, ನಾನು ಮಿಡ್ಲ್ ಸ್ಕೂಲು ಪೂರ್ತಿ ಮುಗಿಯೋವರೆಗೂ, ಹೈಸ್ಕೂಲ್ ಪೂರ್ತಿ ಮುಗಿಯೋವರೆಗೂ ಕೂಡ ಇದೇ ರೀತಿ ಅಡ್ಡ ಪಂಚೆ ಒಂದು ಬನಿಯನ್ನು ಹಾಕ್ಕೋತಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ಏನಾಯಿತು, ಆ ತುಂಗಾ ನದಿಯ ಸೇತುವೆ ಮೇಲೆ ಹೋಗಬೇಕಾದ್ರೆ ಭಾಳ ಭರ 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 ಗಾಳಿ ಬೀಸ್ತಾ ಇತ್ತು. ಆ ಗಾಳಿ ಬೀಸುವಾಗ ಈ ಪಂಚೆಲ್ಲ ಹಾರಿ ಹೀಗೆ ಮೇಲೋರಿಗೆ ಎತ್ತಿ ಹೋಗ್ತಿತ್ತು.
ಹಾ
ಅದನ್ನು ನೋಡಿ ಜನರೆಲ್ಲ ತಮಾ ಹುಡುಗರೆಲ್ಲ ತಮಾಷೆ ಮಾಡಿ, ಏ ಹಾಸ್ಟೆಲ್ಲಾಗಿದ್ದರು, ಏ ನೀನು ಅದೆಂಥದ ಪಂಚೆ ಉಟ್ಕತ್ತೀಯ ಅಂತೇಳಿ. ಆಗ ನಾನು ಪೈಜಾಮ ಹಾಕೋದಕ್ಕೆ ಶುರು ಮಾಡಿದೆ. ಅದು ಹಾರೋದಿಲ್ಲ ನೋಡಿ, ವೈಟು ಬಟ್ಟೆದು ಬಿಳೆ ಬಟ್ಟೆ ಪೈಜಾಮ ಹೊಲ್ಸ್ಕೊಂಡು ಹಾಕ್ಕೊಂಡು ಅದೊಂದು ಬದಲಾವಣೆ. ಬಾಕಿ ಎಲ್ಲ ಕಾಲೇಜಿನೊಳಗೆ ಸ್ವಲ್ಪ ಈ ಸಂಘದ ಯೂನಿಯನ್ ಅಂತ ಇರ್ತದಲ್ಲ ಕಾಲೇಜು, ಅದರೊಳಗೆ ಎಂಥ ಕಾರ್ಯಕ್ರಮ ಅದು ಇದಾದಾಗೆಲ್ಲ ಸಣ್ಣ ಪುಟ್ಟ ಮಾತುಗಳನ್ನ ಆಡೋದು, ಅಥವಾ ಒಂದು ಸ್ವಾಗತ ಭಾಷಣ ಮಾಡೋದು, ಅಥವಾ ಯಾರ್ದಾರು ಪರಿಚಯ ಮಾಡೋದು, ಇಂಥದ್ದನ್ನು ಮಾಡೋದಕ್ಕೆ ನನ್ನನ್ನು ಸೂಪರಿಂಟೆಂಡೆಂಟ್, ಆವಾಗ ಇವರು ಪ್ರಿನ್ಸಿಪಾಲ್ ಅಂತ ಇರಲಿಲ್ಲ, ಇಂಟರ್ಮೀಡಿಯೇಟ್ ಕಾಲೇಜ್ ಸೂಪರಿಂಟೆಂಡೆಂಟ್ ಅಂತಿದ್ದರು.
ಹಾ ಹಾ
ಅವರು ನನ್ನ ಕರಿತಿದ್ರು. ಯಾಕೆಂದ್ರೆ ಸ್ವಲ್ಪ ನಾನು ಮಾತುಗಾರಿಕೆ ಒಳಗೆ ಸ್ವಲ್ಪ ಚಪಲ ಇದ್ದವ ಅಂತ ಅನ್ನೋ ದೃಷ್ಟಿಯಿಂದ <laughs> ನನ್ನನ್ನು ಕರಿತಾ ಇದ್ದರು.
ಹಾ
ಅಲ್ಲಿ ನನಗೆ ಈ ಭಾಷಣ ಮಾಡೋದು, ಉಪನ್ಯಾಸ ಮಾಡೋದು, ಪರಿಚಯ ಮಾಡೋದು, ಯಾರನ್ನಾರು ಅಭಿನಂದಿಸೋದು, ಇಂಥದ್ದನ್ನು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ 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 ಈ ಸಭಾಕಂಪ ಅಂತ ಏನಿದೆ ಅದು ಅಲ್ಲಿ ಹೊರಟೋಯ್ತು ನನಗೆ.
ಅದು ಅಲ್ಲಿ ಹೊರಟೋಯ್ತು.
ಎಂಥ ಎಷ್ಟು ದೊಡ್ಡ ಸಭೆ ಇರಲಿ ಏನೇ ಇರಲಿ ಮಾತಾಡೋದಕ್ಕೆ ಒಂದು ರೀತಿಯಾದ ಹುಂಬು ಧೈರ್ಯ ಬಂದ್ಬಿಡ್ತು ಅಲ್ಲಿ. ಆ ಇಂಟರ್ಮೀಡಿಯೇಟ್ ಆದಮೇಲೆ ನನ್ನನ್ನು ಮುಂದೆ ಓದಿಸ್ಬೇಕು ಅಂತಿತ್ತು. ಅಲ್ಲಿ ಶಿವಮೊಗ್ಗದಲ್ಲೇ ಏನಾದರೂ ಡಿಗ್ರಿ ಕಾಲೇಜ್ ಇದ್ದರೆ ಬಹುಶಃ ನಾನು ಡಿಗ್ರಿನೂ ಮಾಡ್ತಾ ಇದ್ನೇನೋ.
ಹಾ
ಆಗ ಶ್ರೀನಿವಾಸ್ ಭಟ್ರು ಅಂತ ಒಬ್ಬರು ವಕೀಲರಿದ್ದರು ಬಂದಗದ್ದೆ ಒಳಗೆ, ಅವ್ರು ನಮಗೆ ಭಾಳ ಆತ್ಮೀಯರಾಗಿದ್ದರು. ಅವ್ರು ಹೇಳಿದರು, ಇಲ್ಲ ಇಂಟರ್ಮೀಡಿಯೇಟು, ಆವಾಗ intermediate first class, second class, third class ಅಂತ ಮೂರು ತರಗತಿ ಇತ್ತು ಆವಾಗ.
ಓಹೋ.
ಹೌದೌದು, ನಾನು ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದೆ. ಇಂಟರ್ಮೀಡಿಯೇಟ್ ಅವು ಭಾಳ ಬಿಗಿ ಇತ್ತು ಅಂತ ಅವ್ರು ಹೇಳಿದ ಮಾತು, ನನಗೇನು ಗೊತ್ತಿಲ್ಲ. ಮೊದಲನೇ ಪ್ರಯತ್ನದಲ್ಲೇ ಇವನು ಉತ್ತೀರ್ಣನಾಗಿದ್ದಾನೆ ಅಂದರೆ ಇವನು ಅದರ ಟೆಕ್ನಿಕಲ್ ಕೋರ್ಸ್ ಯಾವ್ದಕ್ಕಾದ್ರು ಕಳಿಸ್ಬೇಕು, ಇಂಜಿನಿಯರಿಂಗು ಮತ್ತೊಂದು ಮುಗಿದೊಂದು ಅಂತ ನಮ್ಮ ತಂದೆಯವರಿಗೆ ಸಲಹೆ ಕೊಟ್ಟರು. ಅದೇ ಕಾರಣಕ್ಕೋಸ್ಕರ ನಾನು ಬೆಂಗಳೂರಿಗೆ ಹೋದೆ. ಅಷ್ಟೊತ್ತಿಗೆ ಏನಾಯಿತು ಅಂದರೆ, ನಮ್ಮ ತಂದೆ ಆರು ಜನ ಅಣ್ಣ ತಮ್ಮಂದಿರು, ನಮ್ಮ ಚಿಕ್ಕಪ್ಪಂದಿರು ಐದು ಜನ. ಆ ಕುಟುಂಬದಲ್ಲಿ ಹಿಸಿ ಆಯಿತು. ಹಿಸಿಯಾಗಿ ನಾವೇನು ಬಡ್ಡ ದೊಡ್ಡ ಶ್ರೀಮಂತರಾಗಿರಲಿಲ್ಲ, ಎಲ್ಲರಿಗೂ ಕೂಡ ಒಂದು ರೀತಿಯಾದ ಬಡತನ ಜೀವನವೇ ಬಂತು. ನಮ್ಮ ತಂದೆಗೆ ಮನೆ ಕಟ್ಸ್ಕೊಳ್ಳೋದು ಬಂತು, ನಮ್ಮ ನಮ್ಮ ನಾಲ್ಕೈದು ಜನ ಹೆಣ್ಮಕ್ಕಳು ಮದುವೆ ಮಾಡೋ ಅಂಥದ್ದು ಬಂತು. ಹೀಗಾಗಿ ಆರ್ಥಿಕ ಸ್ಥಿತಿ ಭಾಳ ಕೆಳಗಿಳಿದು ಹೋಗಿತ್ತು.
ವಿದ್ಯಾಭ್ಯಾಸ ಮುಂದುವರಿಸಲಿಲ್ಲ.
ವಿದ್ಯಾಭ್ಯಾಸ ಮುಂದುವರ್ಸೋದಕ್ಕೆ ಏನೂ ಮನಸ್ಸಾಗಲಿಲ್ಲ. ಮನೆಯವರು ಆಗಲಿ ಬಿಡು, ಇಷ್ಟ ಆಯ್ತಲ್ಲ, ಇದು ಓದಿದ್ದು ಸಾಕು, ಈಗ ಬಾ ನೀನು ಮನೆಗೆ, ಇಲ್ಲೇ ಈ ವಿದ್ಯಾಭ್ಯಾಸ ತಕ್ಕನಾದ ಯಾವ್ದಾದ್ರು ಉಪಾಧ್ಯಾಯ ವೃತ್ತಿ, ಆವಾಗ ಇಂಟಿಮೇಟ್ ಮಾಡಿದ್ರೆ ಅಂತ ಶಾಲಾ ಶಿಕ್ಷಕ ವೃತ್ತಿ, ಮೇಷ್ಟ್ರ ಕೆಲಸ ಸಿಗ್ತಿತ್ತೇನೋ, ಅದು ಮಾಡ್ಕೊಂಡಿರ್ಬೋದು ಹಾಗೆ ಅಂತ ಹೇಳಿದರು.
ಸರಿ.
ಅದೇ ರೀತಿ ನಾನು ಮನೆಗೆ ಬಂದ್ಬಿಟ್ಟೆ. ಅಲ್ಲಿ ನನ್ನ ವಿದ್ಯಾಭ್ಯಾಸ ಮೊಟಕ ಹೋಯಿತು. ಆಗ ನಾನು ಇಂಟರ್ಮೀಡಿಯೇಟ್ ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೆ ನಾನು ಊರಿಗೆ ರಜಾಕ್ಕೆಲ್ಲ ಬರ್ತಿದ್ನಲ್ಲ, ಆ ಸಂದರ್ಭದಲ್ಲಿ ನಮ್ಮೂರಿನವರು ನಾಲ್ಕೈದು ಜನ ಒಳ್ಳೆ ವಿಶೇಷ yakshagana ಅಭಿಮಾನಿಗಳು ಸೇರಿಕೊಂಡು ಅಲ್ಲಿ ಒಂದು ತಾಳ ಮೊದಲೇ ಅಂತ ಮಾಡ್ತಿದ್ರು.
ಹಾಂ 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 ಹಾಂ
ಮೊದಲಿಲ್ಲ ಬರೇ ತಾಳ.
ಹಾಂ
ಆ ಹೆಗ್ಗೋಡ್ ರಾಮ ಅಂತ ಒಬ್ಬರು ಮಾಲೇಯರ ಜಾತಿ ಅಂತ ಹೇಳ್ತಿದ್ರು.
ಹ್ಞೂ
ಮಾಲೇಯರ ಜಾತಿ ಅಂದರೆ ಈಗ ಹಿಂದೆನೇ ಹೇಳ್ತಿದ್ರು, ಅದು ಹೋಗಲಿ, ಅದು ವಿವರ ಬೇಡ.
ಹೌದು ಹೌದು, ಗೊತ್ತಿದೆ ಗೊತ್ತಿದೆ. ಹೌದು ಹಾಂ ಹೌದು.
ಆದರೆ ಅವನ ಕಂಠ ಚೆನ್ನಾಗಿತ್ತು, ಅವನು ಭಾಳ ದೊಡ್ಡ ಭಾಗವತ ಏನಲ್ಲ, ಆದರೆ ಅವ ತನ್ನ ಖುಷಿಗೆ ತನ್ನ ಸಂತೋಷಕ್ಕೆ ಒಂದು ತಾಳ ಜೊತೆ ಇಟ್ಕೊಂಡು ಸಾಯಂಕಾಲ ಹಿಂಕಾಲ ಎಲ್ಲಾದರೂ ಪದ ಗಿದ ಹೇಳ್ತಿದ್ದೆ yakshagana ಪದ್ಯನ.
ಹ್ಞೂ
ಅದನ್ನು ಕೇಳಿ ನಮ್ಮೂರು ನಾಲ್ಕೈದು ಜನ ಯುವಕರಿಗೆ ಒಳ್ಳೆ ಒಂಥರ ಉಮೇದು ಬಂತು, ಏ ನಾವು ಹೋಗೋಣ ಅದಕ್ಕೆ ಅಂತೇಳಿ ಸರಿ ಒಂದು ನಾಲ್ಕೈದು ಜನವೇ ರಾತ್ರಿ ಊಟ ಆದಮೇಲೆ ಒಂಬತ್ತು ಗಂಟೆಗೆ ಸೇರಿಕೊಂಡು ಅವ್ರ ಮನೆಯೊಳಗೆ, ಆವಾಗ ಒಂದು ಚುಮ್ಮನೆ ಬುಡ್ಡಿ, ಇವನು ತಾಳ, ಇವನು ಪದ್ಯ, ಆಯಿತಾ. ಆ ಪ್ರಸಂಗ ಪುಸ್ತಕ ನೋಡ್ಕೊಂಡು ತುಮ್ಮನೆ ಬುಡ್ಡಿ ಒಳಗೆ ನೋಡ್ಕೊಂಡು ಪ್ರಸಂಗದ ಪದ್ಯ ಹೇಳ್ತಿದ್ದ. ಕೆಲವು ಬಾಯಿಗೆ ಬರ್ತಿತ್ತು ಅವನಿಗೆ. ಇವರು ತಮಗೆ ಏನು ತೋಚೋ ಅದು ಅರ್ಥ, ಆ ಸಾಮಾನ್ಯವಾಗಿ ಪದ್ಯದೊಳಗಿರ್ತಕ್ಕಂಥ ಒಂದು ಹೂರಣ ಉಪಯೋಗಿಸ್ಕೊಂಡು ಅವರು ತಾಳ ಬದಲೆ ಮಾಡ್ತಿದ್ರು.
ಹಾಂ ಹಾಂ
ನರಸಿಂಹ ಭಟ್ರು ಅಂತ ಒಬ್ಬರು ಮೊದಲೇ ಬಡಿಯೋದು ಸ್ವಲ್ಪ ಅಭ್ಯಾಸ ಇತ್ತು ಅವರಿಗೆ. ಅವರು ಒಂದೊಂದು ದಿವಸ ಬರ್ತಿದ್ರು, ಒಂದೊಂದು ದಿವಸ ಬರ್ತಾ ಇರಲಿಲ್ಲ. ಅವ್ರು ಬರದೇ ಇದ್ರು ನಮ್ಮ ಇವ್ರ ತಾಳ ಬದಲು ನಡೀತಾ ಇತ್ತು, ಮೊದಲಿಲ್ಲ ತಾಳ, ಪದ ಪದ್ಯ ಹೇಳೋರು, ಅರ್ಥ ಹೇಳೋರು.
ಹ್ಞೂ
ಆ ಸಂದರ್ಭ ನಾನು ರಜಾ ಊರಿಗೆ ಬಂದಾಗ ಆ ಸಂದರ್ಭದಲ್ಲಿ ಇಡೀ ಊರಿನಲ್ಲಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದವ ನಾನೇ ಆಗಿದ್ದೆ.
ಹ್ಞೂ ಹ್ಞೂ
ಹಾಗಾಗಿ ಓ ಇವ ಎಷ್ಟಾದರೂ ಓದ್ಕೊಂಡು ಮಾಡಿ ಇವಾಗ ಒಂದು ಅರ್ಥ ಕೊಡಬೇಕು ಅಂತ ಒಂದು ಅರ್ಥ ಕೊಡೋಕೆ ಶುರು ಮಾಡಿದರು.
ಹಾಂ ಇಲ್ಲಿ ಒಂದು ಹಂತದಿಂದ ನಾವು ಇನ್ನೊಂದು ಹಂತಕ್ಕೆ ಬರ್ತಾ ಇದ್ದೇವೆ.
ಹಾಂ, ಅಡ್ಡಿ ಇಲ್ಲ.
ನಿಮ್ಮ ಶೈಕ್ಷಣಿಕ ಜೀವನ ಹೇಗಿತ್ತು ಅಂತ ನಾವು ನಮ್ಮ ವೀಕ್ಷಕರಿಗೆ ತೋರಿಸಿದ್ವಿ.
ಹಾಂ,
ಯಾಕೆಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಾಗೂ ಸ್ವಾತಂತ್ರ್ಯ ಬಂದ ಕಾಲದಲ್ಲಿ ಈ ಶಾಲೆಗಳು, ವಿದ್ಯಾಭ್ಯಾಸ, ಆಗಿನ ಲೆವೆಲ್ಗಳು ನಮ್ಮ ವೀಕ್ಷಕರು ನೀವು ಅದ್ಭುತವಾದ ವಿವರವನ್ನೇ ಕೊಟ್ಟಿದ್ದೀರಿ, ಬಹಳ ಸಂತೋಷ.
ಹೌದು, ಹ್ಞೂ, ಹಾಂ.